Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿಧಿ ಕರ್ಣಂಗೆ ಪ್ರಪೋಸ್ ಮಾಡಿಬಿಟ್ಟು ಮನೆಗೆ ಬರ್ತಾಳೆ. ಮನೆಗೆ ಬಂದವಳು ಬೆಲ್ ಮಾಡ್ತಾಳೆ. ಬೆಲ್ ಮಾಡಿದಾಗ ನಿತ್ಯ ಬಂದು ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದ ತಕ್ಷಣ ಅಕ್ಕ ನಾನು ಇವತ್ತು ಗೆದ್ಬಿಟ್ಟೆ ಅಂತ ಹೇಳಿ ತುಂಬ ಖುಷಿಯಿಂದ ಬಂದು ಅಕ್ಕನ ತಿರುಗಿಸಿ ಹೋಗಿ ದೇವ್ರಿಗೆ ಕೈ ಮುಗಿದು ಮತ್ತೆ ಬಂದು ಜೋರಾಗಿ ಕಿರ್ಚ್ತಾ ಇರ್ತಾಳೆ. ಅಜ್ಜಿ ಏನಾಯ್ತೆ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಕಿರ್ಚ್ಕೊತಿದ್ಯಾ ನಿಧಿ, ಏನಾಯ್ತೆ ಅಂತ ಕೇಳ್ತಾಳೆ. ಅಜ್ಜಿ ಇಲಿ ಬಂತು ಅದಕ್ಕೆ ಅಂತಾಳೆ. ಅಯ್ಯೋ ಊಟ ಮಾಡಿ ಮಲ್ಕೋ ಸುಮ್ಮನೆ ಬೇಗ ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ಆಯ್ತಜ್ಜಿ ನೀನು ಮಲ್ಕೋ ಬೇಗ ಅಂತ ಹೇಳಿ ನಿಧಿ ಅವ್ರಿಗೇನೆ ಹೇಳ್ತಾಳೆ. ಮತ್ತು ಹೇಳಿಬಿಟ್ಯಾ, ಪ್ರಪೋಸ್ ಮಾಡಿಬಿಟ್ಯಾ ಅಂತ ಹೇಳಿ ನಿತ್ಯ ಕೇಳ್ತಾಳೆ. ಅದಕ್ಕೆ ಹಾಂ ಪ್ರಪೋಸ್ ಮಾಡಿಬಿಟ್ಟೆ ನಾನು ಅಂತ ಹೇಳಿ, ನೀನೇನು ಫುಲ್ ಲೂಸ್ ಆಗಿದೆಯಾ ಅಂತ ಹೇಳಿ ಕೇಳ್ತಾಳೆ. ಜೋರಾಗಿ ತಿರ್ಸ್ತಾಳೆ. ಥಂಡಿಯಾಗಿದೆಯಾ ಕಣೆ, ಬಿದ್ದೋಗ್ತೀಯಾ ಬಿದ್ದೋಗ್ತೀಯಾ ಅಂತ ನಿಧಿ ಹೇಳ್ತಾಳೆ. ಬಿದ್ದೇ ಬಿಡ್ತಾಳೆ ನಿಧಿ. ಅಷ್ಟೊತ್ತಿಗೆ ನಿತ್ಯ ಜೋರಾಗಿ ನಗಾಡ್ತಾಳೆ. ನೀನೇನು ಫುಲ್ ಲೂಸ್ ಆಗಿಬಿಟ್ಟಿದ್ಯಾ ಅಂತಾಳೆ. ಹಾಂ ಫುಲ್ ಲೂಸ್ ಆಗಿಬಿಟ್ಟಿದ್ದೀನಿ, ನನಗೆ ಸಿಹಿಯಾಗಿ ಲೂಸ್ ಆಗಿಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಹೇಳಿಬಿಟ್ಟಿಯಾ, ಪ್ರಪೋಸ್ ಮಾಡಿದ್ಯಾ, ಹುಡುಗ ಏನಂದ ಅಂತ ಹೇಳಿ ನಿತ್ಯ ಕೇಳ್ತಾಳೆ. ಜೋರಾಗಿ ನಗ್ತಾಳೆ ನಿಧಿ. ಆಮೇಲೆ ಹೇಳ್ತಾಳೆ, ನಾನು ಪ್ರಪೋಸ್ ಮಾಡಿದೆ, ಅದಕ್ಕೆ ಅವನಂದ, ನೋಡಿ ನಾವು ಮೆಡಿಕಲ್ ಸ್ಟೂಡೆಂಟು, ನೀವು ಬಂದಿರೋದು ಓದೋದಕ್ಕೆ ಅಂತ ಹೇಳಿ, ಎಷ್ಟೋ ಜನಕ್ಕೆ ಸಹಾಯ ಮಾಡೋದಕ್ಕೆ ಅಂತೇಳಿ, ಈ ಪ್ರೀತಿ ಪ್ರೇಮ ಇದೆಲ್ಲ ಇಮೋಷನ್ಸ್ ಡ್ರೀಮ್ಸ್ ಅಂತ, ಇದೆಲ್ಲ ಯಾವುದೂ ವರ್ಕ್ ಆಗಲ್ಲ. ಅಷ್ಟೊತ್ತಿಗೆ ನಿಧಿ ನೀವು ಅಂದರೆ ನನಗೆ ಅಂತಾರೆ. ಆಗ ಕರ್ಣನೇ ಮುಂದುವರಿಸ್ತಾನೆ, ನಾನು ಅಂದರೆ ನಿಮಗೆ ತುಂಬ ಇಷ್ಟ, ನಾನು ಪಾಠ ಮಾಡೋ ಸ್ಟೈಲ್ ಇಷ್ಟ, ಪೇಷೆಂಟ್ನ ಕೇರ್ ಮಾಡೋ ರೀತಿ ಇಷ್ಟ, ಹಾಗೆಯೇ what A man ಅಂತ ಕೂಡ ನಿಮಗೆ ಅನಿಸಿರ್ಬೋದು. karna ಹೇಳಿದ್ದಕ್ಕೆಲ್ಲ ನಿಧಿ ಹ್ಞೂ ಹ್ಞೂ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮತ್ತು ಇದೆಲ್ಲ ಲವ್ ಅಲ್ಲ, ಇನ್ಫ್ಯಾಕ್ಚುಯೇಷನ್ ಅಂತ ಹೇಳಿ karna ಹೇಳ್ತಾನೆ. ಅದು ಹೇಗೆ ಸರ್ ಲವ್ನ ನೀವು ಇನ್ಫ್ಯಾಕ್ಚುಯೇಷನ್ ಅಂತ ಹೇಳಿ ಹೇಳ್ತೀರಾ ಅಂತ ಹೇಳಿ ನಿಧಿ ಕೇಳ್ತಾಳೆ. ನೀವು ನಕ್ಕರೆ ನಾನು ನಗ್ತೀನಿ, ನೀವು ಅಳ್ಳೋ ಸೀನೇ ಇಲ್ಲ, ನೀವು ಗೆದ್ದರೆ ನಾನು ಗೆದ್ದಂಗೆ, ಇದೆಲ್ಲ ಹೇಗೆ ಸರ್ ಸಾಧ್ಯ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ let me finish ಅಂತೇಳಿ, ನೋಡಿ ಎಮೋಷ್ನಲಿ ವೀಕ್ ಇರೋರು, ಡ್ರಿಫ್ಟ್ ಇರೋರು ಇವರೆಲ್ಲ ಗುಡ್ ಡಾಕ್ಟರ್ಸ್ ಆಗೋಕ್ಕಾಗಲ್ಲ, ಇದು ನನ್ನ ಬಿಲೀವು, ಮೈ ಬಿಲೀಫ್ ಅಂತ ಹೇಳಿ ಹೇಳ್ತಾನೆ karna. ಆ್ಯಸ್ ಎ ಡಾಕ್ಟರ್ ನಾವು ಅಲರ್ಟ್ ಆ್ಯಂಡ್ ಅಟೆಂಟಿವ್ ಆಗಿರಬೇಕು, ಎಮೋಷನ್ ಅಲ್ಲ ಅಂತ ಹೇಳಿ. You are still a student ಅಂತೇಳಿ karna ಹೇಳ್ತಾನೆ. ಅದಕ್ಕೆ ನಿಧಿ ಹೇಳ್ತಾಳೆ, ಹಾಗಾದರೆ ಯಾವ ಡಾಕ್ಟರ್ಸು ಲವ್ವೇ ಮಾಡಬಾರ್ದಾ, ಮದುವೆನೇ ಆಗಬಾರ್ದಾ ಅಂತ ಹೇಳಿ ಕೇಳ್ತಾಳೆ ಕರ್ಣಂಗೆ. ಇದೆಲ್ಲದಕ್ಕೂ ಒಂದು ಟೈಮ್ ಅಂತ ಬರುತ್ತೆ ಅಂತ ಹೇಳಿ karna ಹೇಳ್ತಾಳೆ. ಆ ಟೈಮ್ಗೋಸ್ಕರ ನಾನು ಕಾಯ್ತೀನಿ ಅಂತೇಳಿ ನಿಧಿ ಹೇಳ್ತಾಳೆ. ಅದಕ್ಕೆ karna ಹೇಳ್ತಾನೆ, ಓದು ಡೆಸ್ಟಿನಿ ಆಗಿರಬೇಕು, ಡಿಸ್ಟ್ರಾಕ್ಷನ್ ಅಲ್ಲ. Love is not and distraction according to me ಅಂತ ಹೇಳಿ, ಇದು ನನ್ನ ಬಿಲೀವು. ಲವ್ ಅನ್ನೋದು ಒಂದೊಳ್ಳೆ ಎಮೋಷನ್ಸು, ಒಂದೊಳ್ಳೆ ಫೀಲಿಂಗು. ನಾನು ಚೆನ್ನಾಗೂ ಓದ್ತೀನಿ, ಹಾಗೆ ಡಾಕ್ಟರು ಆಗ್ತೀನಿ, ಹಾಗೆ ನನ್ನ ಕನಸು ಈಡೇರಿಸ್ಕೊತೀನಿ, ಅದೇ ರೀತಿ ನಿಮ್ಮನ್ನು ಇಷ್ಟಪಡ್ತೀನಿ ಅಂಥೇಳಿ ನಿಧಿ ಹೇಳ್ತಾಳೆ. ಹಾಗೆ ಹೇಳಿಬಿಟ್ಟು Nidhi I love you Karna sir ಅಂಥೇಳಿ ಹೂ ಕೊಟ್ಬಿಟ್ಟು ಹ್ಞೂ ಅಂಥೇಳಿ ತುಂಬ ಖುಷಿಯಿಂದ ಕುಣ್ಕೊತ ಮಳೇಲಿ ನೆನ್ಕೊತ ಹೋಗ್ತಾರೆ. karna ಶಾಕಲ್ಲಿ ಹೂ ಇಸ್ಕೊಂಡು ಅವಳನ್ನೇ ನೋಡ್ತಾ, ಆ ಹೂವನ್ನೇ ನೋಡ್ತಾ ಯೋಚನೆ ಮಾಡ್ತಾ ಇರ್ತಾನೆ. ಆ ಮಳೇಲಿ ನೆನ್ಕೊಂತ ಕುಣ್ಕೊಂತ ತುಂಬ ಖುಷಿಯಲ್ಲಿ ನಿಧಿ ಕರ್ಣನ ಗುಂಗಲ್ಲೇ ಕಳೆದು ಹೋಗಿ ಮನೆಗೆ ಹೋಗ್ತಾಳೆ.
ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ ಬಂದಂಥ ನಿಧಿ ನರ್ಸ್ಗಳೆಲ್ಲರೂ ನಿಧಿ ಹತ್ರ ಮಾತಾಡ್ತಾ ಇರುವಾಗ ನಿಧಿ ಹೇಳ್ತಾಳೆ, ನೀವೇ ನೋಡಿ ಅಲ್ಲ, ಅವ್ರ ಕಣ್ಗಳು ಎಲ್ಲರನ್ನೂ ಬಿಟ್ಟು ನನ್ನೇ ಹುಡುಕ್ತವೆ, ನನ್ನೇ ನೋಡ್ತವೆ ಅಂತ ಹೇಳಿ ಹೇಳ್ತಾಳೆ. ನರ್ಸ್ಗಳು ಉರ್ಕೊಂಡು ಹಾಗೆ ತಿರ್ಕೊಂಡು ಹೋಗ್ತಾರೆ, ಮಾತಾಡ್ತಾ ಹೋಗ್ತಾರೆ. ಇವಳು ಏನು ಮೋಡಿ ಮಾಡಿದಾಳೋ ಏನೋ, karna ಸರ್ ಬಿದ್ದೋಗ್ಬಿಟ್ರಾ ಹೇಗೆ ಅಂತೇಳಿ ಮಾತಾಡ್ತಾ ಹೋಗ್ತಾರೆ. ಅಷ್ಟೊತ್ತಿಗೆ ಎದುರುಗಡೆ ಹಾಸ್ಪಿಟಲ್ ಎದುರು ಹೋದ ತಕ್ಷಣ karna ಸರ್ ಬಂದೇ ಬಿಡ್ತಾರೆ. ನಿಧಿ ಇದ್ದವಳು ಅವ್ರ ಬಗ್ಗೆ ಹೇಳ್ತಾ ಇದ್ದವಳು ನಾಚ್ಕೊಂಡು ಈ ಕಡೆ ತಿರ್ಕೊಂಡು ವಾರೆ ಕಣ್ಣಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ karna ಸರ್ ಬಂದೇ ಬಿಡ್ತಾರೆ. ಹಾಸ್ಪಿಟ್ಲ್ ಎದುರು ಬಂದು ಎಲ್ಲರಿಗೂ, ಎಲ್ಲ ನರ್ಸ್ಗಳಿಗೂ ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ಹೋಗಬೇಕಾದ್ರೆ ಅಲ್ಲಿ ಡೋರ್ ಹತ್ರ ಹೋದ ತಕ್ಷಣ ನಿಧಿ, ಅಯ್ಯೋ karna ಸರ್ ತಿರುಗಿ ನೋಡ್ತಾರೆ ಅಲ್ವಾ ನನ್ನ ಅಂತೇಳಿ, ನೋಡಿ please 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 Karna sir ತಿರುಗಿ ನೋಡಿ ಅಂತೇಳಿ ಅಲ್ಲೇ ಪ್ರೇ ಮಾಡ್ತಾ ನಿಂತಿರ್ತಾಳೆ. ಅಷ್ಟೊತ್ತಿಗೆ karna ಸರ್ ತಿರುಗೇ ಬಿಡ್ತಾರೆ. ತಿರುಗಿ ನಿಧಿನ ನೋಡೇ ಬಿಡ್ತಾರೆ. ಅಲ್ಲಿರೋಂಥ ನರ್ಸ್ಗಳೆಲ್ಲ ಒಂದ್ಸಲ ಶಾಕ್ ಆಗಿಬಿಡ್ತಾರೆ, ಮುಖ ಮುಖ ನೋಡ್ಕೊಳ್ತಾರೆ. ನಿಧಿ ಹೇಳಿದ್ದು ಸರಿ ಅನಿಸುತ್ತೆ ಅವರಿಗೆ. ಇದಾಗಿತ್ತು ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಪ್ರಪೋಸ್ ಮಾಡಿದ ನಿಧಿಗೆ karna ಒಪ್ಕೊಳ್ತಾನ, ಅವನ ನಿರ್ಧಾರ ಏನಾಗಿರುತ್ತೆ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.